Hi everyone, welcome back to Sirish channel. Okay, ಹತ್ತನೇ ತರಗತಿಯ ಮೊದಲನೇ ಅಧ್ಯಾಯ ಎ ಪಿ arithmetic progression, ಅದರಲ್ಲಿ exercise one point three, ಅಭ್ಯಾಸ one point three second main problem ನೋಡೋಣ. Okay, second main question, find the sums given below. Okay, so ಇಲ್ಲಿ ಕೊಟ್ಟಿದ್ದಾರೆ, ಅವನ್ನ ಕೂಡಬೇಕು. ಓಕೆ, ಸೊ ಇಲ್ಲೇನಾಗಿದೆಯಪ್ಪ ಅಂತಂದರೆ arithmetic progression ಕೊಟ್ಟಿದ್ದಾರೆ, ಎ ಪಿ ಕೊಟ್ಟಿದ್ದಾರೆ. ಓಕೆ, ಸೊ ಇದು ನಾವೇನಂತ ತೊಗೊತೀವಿ, ಇದು ಎ ಒನ್ ಅಂತ ತೊಗೊತೀವಿ, ಇದು ಎ ಟು ಅಂತ ತೊಗೊತೀವಿ, ಇದನ್ನು ಎ ತ್ರೀ ಅಂತ ತೊಗೊತೀವಿ, ಅಪ್ ಟು ಇದೇನು ಎ ಎನ್ ಇದು. ಓಕೆ, ಇದು ಎಸ್ ಎನ್ ಅಲ್ಲ, ಕನ್ಫ್ಯೂಷನ್ ಆಗಬೇಡಿ. Find the sums given below ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರೋ ಸಂಖ್ಯೆಗಳು ಫಸ್ಟ್ ನಮಗೆ ಎಷ್ಟು ಅಂತ ಕೊಟ್ಟಿಲ್ಲ. ಅಲ್ಲಿ ಫಸ್ಟ್ ಮೇನ್ ಒಳಗೆ tenth term, twelfth term, hundred terms ಅಂತ ಕೊಡ್ತಿದ್ರು. ಟೋಟಲ್ ಹನ್ನೊಂದು ಕಂಡುಹಿಡೀರಿ, ಹತ್ತು ಟರ್ಮ್ಸನ್ನು ಕಂಡುಹಿಡೀರಿ ಅಂತ ಕೊಡ್ತಿದ್ರು. ಬಟ್ ಇವ್ರು ಕೊಟ್ಟಿಲ್ಲ, ಎಷ್ಟು ಟರ್ಮ್ಸ್ ಅಂತ ಕೊಟ್ಟಿಲ್ಲ. ಬಟ್ ಕೊನೆ ಕೊನೆಯ ಪದ ಲಾಸ್ಟ್ ಟರ್ಮ್ ಕೊಟ್ಟಿದ್ದಾರೆ, ಅಂದರೆ ಎ ಎನ್ ಕೊಟ್ಟಿದ್ದಾರೆ. ಅವರು ಎ ಎನ್ ಕೊಟ್ಟಿದ್ದಾರೆ ಅಂದರೆ ಫಸ್ಟ್ ನಾವು ಎನ್ ಕಂಡುಹಿಡ್ಕೋಬೇಕು. ಇಲ್ಲಿವರೆಗೂ ಎಷ್ಟು ಟರ್ಮ್ಸ್ ಇದಾವು, ಓಕೆ, ಇಲ್ಲಿಂದ ಇಲ್ಲಿಗೆ ಎಷ್ಟು ಟರ್ಮ್ಸ್ ಅದಾವು, ಟ್ವೆಂಟಿ ಟರ್ಮ್ಸ ಅಥವಾ ತರ್ಟಿ ಟರ್ಮ್ಸ ಅಥವಾ ಫಿಫ್ಟೀನ್ ಟರ್ಮ್ಸ್ ಎಷ್ಟು ಅದಾವು ಅಂತ ಎನ್ ಕಂಡುಹಿಡ್ಕೋಬೇಕು. ಆಮೇಲೆ ಸಮ್ ಕಂಡುಹಿಡೋಣ. ಓಕೆ, ಸೊ ಕರೆಕ್ಟಾಗಿ ಫೈಂಡ್ ಔಟ್ ಮಾಡ್ಕೊಳ್ರಿ. Find the sum given below ಅಂದರೆ ಇವು ಸಮ್ ಕಂಡುಹಿಡಿಬೇಕು, ಬಟ್ ಇಲ್ಲಿ ಎಸ್ ಎನ್ ಕೊಟ್ಟಿಲ್ಲ. ಓಕೆ, ಸೊ ಅಂದರೆ ಟೋಟಲ್ ಎಸ್ ಎನ್ ಕಂಡುಹಿಡಿಬೇಕು, ಎಷ್ಟು ಎನ್ ಅಂತ ಕೊಟ್ಟಿಲ್ಲ, ಎಂತ್ ಟರ್ಮ್ ಕೊಟ್ಟಿಲ್ಲ, ಅಂದರೆ ಫಿಫ್ಟೀನು ಟೆನ್ ಅಂತ ಕೊಟ್ಟಿಲ್ಲ. ಅದನ್ನು ನಾವು ಎನ್ ಕಂಡುಹಿಡ್ಕೊಂಡು ಆಮೇಲೆ ಸಮ್ ಕಂಡುಹಿಡಿಬೇಕು. ಓಕೆ, ಸೊ ಫಸ್ಟ್ ಎನ್ ಕಂಡುಹಿಡಿಬೇಕು ಅಂದರೆ ನಾವೇನು ಏನು ಫಾರ್ಮುಲಾ ಏನೇನು ಕೊಟ್ಟಿದ್ದಾರೆ ಬರ್ಕೋಬೇಕು. ಸೊ ಇಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡೋಣ. ಓಕೆ, ಸೊ ಎ ಕೊಟ್ಟಿದ್ದಾರೆ, A is equal to seven ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟು ಡಿ ಕಂಡುಹಿಡ್ಕೊಳ್ಳೋಣ. D is equal to A two minus A one. ಕರೆಕ್ಟಾಗಿ ನೋಡ್ಕೊಳ್ರಿ ಡಿ ಎನ್ನ. ಎ ಟು ಅಂದರೆ ಹತ್ತು, ten one by two minus seven. ಇದು ಮಿಕ್ಸ್ಡ್ ಫ್ರ್ಯಾಕ್ಷನಲ್ಲಿದೆ, ಮಿಶ್ರ ಭಿನ್ನರಾಶಿಯಲ್ಲಿದೆ, ಅದನ್ನ ಕನ್ವರ್ಟ್ ಮಾಡ್ಕೋಬೇಕು. Two tens twenty, twenty plus one twenty one by two minus seven. Okay, ನಾವು ಇಲ್ಲಿ ಎಲ್ ಸಿ ಎಮ್ ತೊಗೋಬೇಕು, ಯಾಕಂದರೆ ಡಿನಾಮಿನೇಟರ್ ಕೆಳಗೆ ಡಿನಾಮಿನೇಟರ್ ಬೇರೆ ಬೇರೆ ಇದೆ, ಇಲ್ಲಿ ಟೂ ಇದೆ, ಒಂದಿದೆ. ಸೊ ಹಾಗಾಗಿ ಎಲ್ ಸಿ ಎಮ್ ತೊಗೋಬೇಕು. ಎರಡು ಮತ್ತು ಒಂದಕ್ಕೆ ಎಲ್ ಸಿ ಎಮ್ ತೊಗೊಂಡ್ರೆ ಮತ್ತೆ ಎರಡಾಗುತ್ತೆ. ಸೊ ಎರಡ ಒಂದಲೇ ಎರಡು, two one za two, one two za two, twenty one one za twenty one minus seven two za fourteen. Okay, so ಕಳೆದ್ರೆ ಎಷ್ಟಾಗುತ್ತೆ ನೋಡಿ, ಟ್ವೆಂಟಿ ಒನ್ ಒಳಗೆ ಫೋರ್ಟೀನ್ ಕಳೆದ್ರೆ ನಮ್ಗೆ ಎಷ್ಟು ಸಿಗುತ್ತೆ, ಸೆವೆನ್ ಬೈ ಟೂ ಸಿಗುತ್ತೆ, ಸೆವೆನ್ ಸಿಗುತ್ತೆ ಬೈ ಟು. ಓಕೆ, ನನಗೀಗ ಡಿ ಸಿಕ್ತು. ಓಕೆ, ಈಗ ಡಿ ಸಿಕ್ತು. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ನೋಡ್ಕೊಳ್ರಿ. ಇಲ್ಲಿ ಎ ಎನ್ ಕೊಟ್ಟಿದ್ದಾರೆ, A N is equal to eighty four. Okay, A ಗೊತ್ತು, ಡಿ ಗೊತ್ತು, ಎ ಎನ್ ಗೊತ್ತು, ಬಟ್ ನಾವೇನು ಫೈಂಡ್ ಔಟ್ ಮಾಡಬೇಕು, N is equal to question mark. ಕ್ವಶನನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಏನು ಕೊಟ್ಟಿದ್ದಾರೆ, ಏನು ಫೈಂಡ್ ಔಟ್ ಮಾಡಬೇಕು ಅನ್ನೋದು ಗೊತ್ತಾದರೆ so sixty percent problem solve ಆದಂಗೆ. ಓಕೆ, ಸೊ ಫಸ್ಟು ಇದು arithmetic progression ನಿಮಗೆ ಗೊತ್ತು. So A one, A two, A three ಹಾಕ್ಕೊಳ್ರಿ, ಗೊತ್ತಿದ್ರು ಪರ್ಫೆಕ್ಟ್ ಇದ್ರು ಹಾಕ್ಕೊಳ್ರಿ, ಸ್ವಲ್ಪ ಕನ್ಫ್ಯೂಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಮಾಡುವಾಗ ನೆಕ್ಸ್ಟ್ ಲಾಸ್ಟ್ ಟರ್ಮ್ ಕೊಟ್ಟಿದ್ದಾರೆ. ಲಾಸ್ಟ್ ಟರ್ಮ್ ಅಂದರೆ ಎ ಎನ್ ಕೊಟ್ಟಿದ್ದಾರೆ. ನಾವು ಎಸ್ ಎನ್ ಕಂಡುಹಿಡಿಬೇಕು.
ಆಮೇಲೆ ಎನ್ ಕಂಡುಹಿಡಿಬೇಕು. ಎನ್ ಕೊಟ್ಟಿಲ್ಲ. ಸೊ ಹಾಗಾಗಿ ನಾವು ಫಸ್ಟ್ ಎನ್ ಕಂಡುಹಿಡ್ಕೋಬೇಕು. ಆಮೇಲೆ ಏನು ಕೊಟ್ಟಿದ್ದಾರೆ ಬರ್ಕೊಳ್ರಿ. ಫಸ್ಟ್ ಟರ್ಮ್ ಕೊಟ್ಟಿದ್ದಾರೆ, ಡಿ ಕಂಡುಹಿಡ್ಕೊಂಡಿವಿ. ಆಮೇಲೆ ಎ ಎನ್ ಕೊಟ್ಟಿದ್ದಾರೆ, ಎನ್ ಫೈಂಡ್ ಔಟ್ ಮಾಡಬೇಕು ಮತ್ತು ಎಸ್ ಎನ್ ಫೈಂಡ್ ಔಟ್ ಮಾಡಬೇಕು. S N is equal to question mark. Okay, so ಈಗ ನಾವು ಫಸ್ಟು ಡಿ ಗೊತ್ತು, ಎ ಎನ್ ಕೊಟ್ಟಿದ್ದಾರೆ ಅನ್ನೋದ್ರಿಂದ ನಾವು ಏನು ಕಂಡುಹಿಡ್ಕೊಳ್ಳೋಣಪ್ಪ ಫಸ್ಟ್ ಅಂದರೆ ಎನ್ ಕಂಡುಹಿಡ್ಕೊಳ್ಳೋಣ. ಯಾವ ಫಾರ್ಮುಲಾ? ಎ ಎನ್ ಫಾರ್ಮುಲಾ ಹಾಕೊಂಡು ಎನ್ ಕಂಡುಹಿಡ್ಕೊಳ್ಳೋಣ. ಓಕೆ, ಸೊ ಎ ಎನ್ ಎಷ್ಟಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಎ ಎನ್ ಅಂದರೆ ಏಯ್ಟಿ ಫೋರ್ ಕೊಟ್ಟಿದ್ದಾರೆ. A N is equal to eighty four. So A is equal to ಎಷ್ಟಪ್ಪ ಅಂತಂದರೆ ಸೆವೆನ್ ಕೊಟ್ಟಿದ್ದಾರೆ. ಪ್ಲಸ್ ಎನ್ ಗೊತ್ತಿಲ್ಲ, ಅದನ್ನೇ ಫೈಂಡ್ ಔಟ್ ಮಾಡಬೇಕು. ಎನ್ ಮೈನಸ್ ಒನ್. ಡಿ ಗೊತ್ತು ನಮಗೆ, D seven by two. Okay, so eighty four ಇಲ್ಲಿ ಪ್ಲಸ್ ಇರುತ್ತೆ, ಏನಿಲ್ಲ ಅಂದರೂ ಪ್ಲಸ್ ಸೆವೆನ್ is equal ಟುಂದ ಈ ಕಡೆ ತಗೊಂಡ್ರೆ ಮೈ is equal ಟುಂದ ಈ ಕಡೆ ಬರ್ಕೋಬೇಕು. ಏಯ್ಟಿ ಫೋರ್ ಮಗ್ಲ ಮಲ್ಕೋಬೇಕು ಅಂದರೆ is equal ಟುಂದ ಈ ಕಡೆ ಹೋದಾಗ ಚಿಹ್ನೆ ಬದಲಾವಣೆ ಆಗುತ್ತೆ. Change the sign. Okay, it going to change the sign. Plus seven is converted to minus seven. Okay, so is equal to n minus one into seven by two. Okay, you have to write as it is. ಇದು ಹೇಗಿರುತ್ತೋ ಹಾಗೆ ಬರೀರಿ. ಸೊ ಏಯ್ಟಿ ಫೋರ್ ಮೈನಸ್ ಸೆವೆನನ್ನು ಸಬ್ ಸಬ್ಸ್ಟ್ರಾಕ್ಟ್ ಮಾಡಿದರೆ, ಕಳೆದ್ರೆ ಎಷ್ಟು ಸಿಗುತ್ತೆ ನಮಗೆ ಅಂತಂದರೆ ಸೆವೆಂಟಿ ಸೆವೆನ್ ಬರುತ್ತೆ. Okay, seventy seven is equal to n minus one into seven by two. Okay, seventy seven into ಇಲ್ಲಿ ಡಿವೈಡೆಡ್ ಬೈ ಇದೆ, ಸೆವೆನ್ ಬೈ ಟೂ ಇದೆ. ಟೂ ಇದನ್ನು is equal to ಈ ಕಡೆ, ಇದು ಡಿವೈಡೆಡ್ ಫಾರ್ಮಲ್ಲಿ ಇದೆ. ಸೊ ಅದು is equal ಟುಂದ ಈ ಕಡೆ ಹೋದಾಗ ಇಂಟು ಆಗುತ್ತೆ. ಕರೆಕ್ಟಾಗಿ ನೋಡ್ಕೊಳ್ರಿ. ನೀವು is equal ಟುಂದ is equal ಟುಂದ ಚಿಹ್ನೆಗಳನ್ನು, ಸೈನನ್ನು ಚೇಂಜ್ ಮಾಡಿದಾಗ, ಅಂಕೆಗಳನ್ನು ಬರ್ಕೊಂಡಾಗ ಅವುಗಳ ನಂಬರ್ಸಿನ ಸೈನ್ ಚೇಂಜ್ ಆಗುತ್ತೆ, ಅಂದರೆ ಸಂಖ್ಯೆ. ಈಗ ಫಾರ್ ಎಕ್ಸಾಂಪಲ್ ಮೈನಸ್ ಫೋರ್ ಇದ್ದಿದ್ದು is equal ಟುಂದ ಈ ಕಡೆ ಬರ್ಕೊತಾ ಇದ್ದೀನಿ ಅಂದರೆ ಪ್ಲಸ್ ಫೋರ್ ಆಗುತ್ತೆ. ಓಕೆ, ಪ್ಲಸ್ ಫೋರ್ ಇದ್ದಿದ್ದು is equal ಟುಂದ ಈ ಕಡೆ ಬರ್ಕೊತೀನಿ ಅಂದರೆ ಮೈನಸ್ ಫೋರ್ ಆಗುತ್ತೆ. ಇಂಟು ಇದ್ದಿದ್ದು is equal ಟುಂದ ಈ ಕಡೆ ಬಂದಾಗ ಡಿವೈಡೆಡ್ ಬೈ ಆಗುತ್ತೆ. ಸೊ ಡಿವೈಡೆಡ್ ಬೈ ಇದ್ದಿದ್ದು is equal ಟುಂದ ಈ ಕಡೆ ಬಂದಾಗ ಇಂಟು ಆಗುತ್ತೆ. ಇಲ್ಲಿ ನೋಡಿ, ಇದು ಡಿವೈಡೆಡ್ ಫಾರ್ಮಲ್ಲಿ ಇದೆ, ಫ್ರಾಕ್ಷನ್ ಫಾರ್ಮ್ ಡಿವೈಡೆಡ್ ಫಾರ್ಮಲ್ಲಿ ಇದೆ. ಸೊ ಟೂ ಕೆಳಗಿದೆ, is equal ಟುಂದ ಈ ಕಡೆ ಬಂದಾಗ ಇಂಟು ಟೂ ಆಗುತ್ತೆ. Is equal to n minus one into seven. So multiply ಮಾಡಿದ್ರೆ ಏನಾಗುತ್ತೆ? Seven two ಸ fourteen, carry one, seven two ಸ ಫೋರ್ಟೀನ್, ಒನ್ ಫಿಫ್ಟೀನ್ ಆಗುತ್ತೆ. One fifty four is equal to n minus one into seven. Okay, so ಇಲ್ಲಿ ನೋಡಿ, ಏನಿಲ್ಲ ಅಂದ್ರೆ ಇಂಟು ಇರುತ್ತೆ. ಇಂಟು ಇದ್ದದ್ದು is equal to ಈ ಕಡೆ ಬರ್ಕೊಂಡಾಗ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ. One fifty four divided by seven is equal to n minus one. Okay, seven one ಝ seven, seven two ಝ fourteen, fifteen ಒಳಗೆ ಫೋರ್ಟೀನ್ ಹೋದ್ರೆ ಒನ್ ಉಳಿಯುತ್ತೆ. ಒಂದ್ರ ಮಗ್ಲ ನಾಲ್ಕು ಬರ್ಕೊಂಡ್ರೆ ಮತ್ತೆ ಫೋರ್ಟೀನ್ ಆಗುತ್ತೆ. ಸೆವೆನ್ ಟೂ ಝ ಫೋರ್ಟೀನ್ ಅಂದರೆ twenty two is equal to n minus one. Minus one is equal to ಈ ಕಡೆ ಬಂದರೆ ಟ್ವೆಂಟಿ ಟೂ ಪ್ಲಸ್ ಒನ್ ಆಗುತ್ತೆ, is equal to n. So ಅಲ್ಲಿಗೆ ಎಷ್ಟಾಗುತ್ತೆ? Twenty three is equal to n. ಇಲ್ಲಿ ನೋಡಿ, ಎನ್ is equal to ಎಷ್ಟು ಬಂತು? ಟ್ವೆಂಟಿ ತ್ರೀ ಬಂತು. ಈಗ ಎನ್ ಸಿಕ್ತಲ್ವಾ ನಮಗೆ? ಈಗ ನಾವೇನು ಫೈಂಡ್ ಔಟ್ ಮಾಡ್ಕೋಬೇಕು?
S N find out ಮಾಡೋಣ. ಅಂದರೆ S N formula, S N is equal to N by two into A plus A N. Okay, so ಇದೇ ಫಾರ್ಮುಲಾ ಹಾಕ್ಕೋಬೇಕು, ಯಾಕಂದರೆ ಎ ಎನ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಈ ಫಾರ್ಮುಲಾ ಹಾಕಿದ್ದೀನಿ. ಸೊ ಎಸ್ ಎನ್, ಎನ್ ಅಂದರೆ ಎಷ್ಟು ಗೊತ್ತು? ಎ ಟ್ವೆಂಟಿ ತ್ರೀ, ಎನ್ ಅಂದರೆ ಗೊತ್ತು, S sorry S twenty three ಕೊಟ್ಟಿದ್ದಾರೆ. ಸೊ ಎನ್ ಅಂದರೆ ಎಷ್ಟು? Twenty three divided by two into A ಅಂದರೆ ಎಷ್ಟು? ಸೆವೆನ್ ಇದೆ, ಪ್ಲಸ್ ಎ ಎನ್ ಅಂದರೆ ಏಯ್ಟಿ ಫೋರ್ ಇದೆ. Okay, so next is equal to twenty three divided by two. So ಇದನ್ನು ಆ್ಯಡ್ ಮಾಡಿ, ಸೆವೆನ್ ಪ್ಲಸ್ ಫೋರ್ ಲೆವೆನ್ ಆಗುತ್ತೆ, carry one, eight plus one nine, ninety one ಆಗುತ್ತೆ. Okay, so ninety one into twenty three multiply ಮಾಡಿ, three one za three, nine three za twenty seven, two one za two, nine two za eighteen. Okay, three seven eight nine, okay, ten, carry one two. Okay, answer two thousand ninety three by two. Okay, so two ಇಂದ ಡಿವೈಡ್ ಮಾಡಿ. ಸೊ ಟೂ ಇಂದ ಡಿವೈಡ್ ಮಾಡಿದಾಗ ಏನು ಸಿಗುತ್ತೆ ನಮಗೆ? ಟೂ ಒನ್ ಝಾ ಟೂ ಒನ್ ಝಾ, ಆಮೇಲೆ ಝೀರೋಕ್ಕೆ ಝೀರೋ, ಟೂ ಫೋರ್ ಝಾ ಏಯ್ಟ್, ಟ್ವೆಲ್ ತರ್ಟೀನ್ ಆಗುತ್ತೆ, ಟೂ ಸಿಕ್ಸ್ ಟ್ವೆಲ್, ಇನ್ನು ಒಂದು ಉಳಿತೈತಿ, ಪಾಯಿಂಟ್ ಕಟ್ಟಿದರೆ ಟೆನ್ ಆಗುತ್ತೆ, two five za. Okay, answer one zero four six point five ಆಗುತ್ತೆ. ಇದನ್ನು ನಾವೇನು ಮಾಡಿದೀವಪ್ಪ ಅಂತಂದರೆ ಪಾಯಿಂಟ್ ಫ್ರ್ಯಾಕ್ಷನಲ್ಲಿದೆ, ಇದನ್ನು ನಾವು ಫ್ರಾ ಡೆಸಿಮಲಲ್ಲಿದೆ, ನಾವು ಫ್ರ್ಯಾಕ್ಷನಲ್ಲೇ ಬರಿಬೋದು. One zero four six zero point ಫೈವನ್ನು ಫ್ರ್ಯಾಕ್ಷನಲ್ಲಿ one by two ಅಂತ ಬರೀಬೋದು. ಹಿಂಗೂ ಬರೀಬೋದು, ಹಿಂಗೂ ಬರೀಬೋದು, ಎರಡು ಆನ್ಸರು ಸೇಮೆ. ಇದನ್ನು ಡೆಸಿಮಲಲ್ಲಿ ಬರ್ದೀವಿ, ಇದನ್ನು ಫ್ರ್ಯಾಕ್ಷನಲ್ಲಿ ಬರ್ದೀವಿ ಅಷ್ಟೇ. Second problem. Okay, this is A one, A two, A three, dot dot A N. Okay, so we have to first write what is the given here. Okay, so A one is given, A one is nothing but A is given thirty-four. Okay, you have to find out D. D formula is A two minus A one. A two means thirty-two, A one means thirty-four. Okay, so thirty-four minus thirty-two, we have to get two minus two, because thirty-four is the bigger number. The bigger number sign is minus. That's why you have to put sign negative or minus. Okay, so ಇದನ್ನ ಅಬ್ಸರ್ವ್ ಮಾಡಿ, ಯಾವ ಕೂಡುವಾಗ ಕಳಿ ಕಳೆಯುವಾಗ ಕೂಡುವಾಗ ಬೇರೆ ಬೇರೆ ಸೈನ್ಗಳಿದ್ದಾಗ, ಪ್ಲಸ್ಸು ಮೈನಸ್ ಇದ್ದಾಗ ಕಳೆದು ನೀವು ದೊಡ್ಡ ಅಂಕಿ ಚಿಹ್ನೆನೇ ಇಡಬೇಕು. ಇಲ್ಲಿ ಮೂವತ್ತ್ನಾಲ್ಕಿದೆ, ಅದ್ರ ಚಿಹ್ನೆ ಮೈನಸ್ ಇದೆ, ಸೊ ಮೈನಸ್ ಇಡಬೇಕು. ಇದನ್ನ ಅಬ್ಸರ್ವ್ ಮಾಡಿ, ಇದನ್ನ ಅಬ್ಸರ್ವ್ ಮಾಡಲ್ಲ ನೀವು, ಆಲ್ಮೋಸ್ಟ್ ಅಲ್ಲಿ ಮಿಸ್ಟೇಕ್ ಮಾಡೋದೇ ಇಲ್ಲಿ. Okay, so what is next given? A N is equal to ten. We have to find out N and then S N is equal to question mark. Okay, first we have to find out N. So what is the formula of A N? A N is equal to A plus N minus one into D. Okay, A N is given. A N is, is equal to ten is equal to A is thirty-four plus n, I don't know, so that's why you have to write as it is, and d already you know, minus two. Okay, so ten uh, plus thirty-four you have to transfer left side, so it get plus thirty-four into minus thirty-four is equal to n minus one into minus two. Okay, so you have to subtract, we get thirty-four minus ten, twenty-four. We have to put the minus because thirty-four is the bigger number, bigger number sign is minus, is equal to n minus one into minus two. Okay, minus twenty-four. Okay, so minus two you have to transfer this side. Okay, ಇಲ್ಲಿ ಏನಾಗುತ್ತೆ ನೋಡಿ, ಟೂ ಅನ್ನ ಈ ಕಡೆ ಬರ್ಕೊಂತೀವಿ. ಸೊ ಈ ಕಡೆ ಬರ್ಕೊಂಡಾಗ ಏನಾಗುತ್ತೆ, minus two as it is ಬರುತ್ತೆ. ಇಲ್ಲಿ ಮೈನಸ್ ಟೂ ಅನ್ನೋದು ಇಂಟು ಇದು ಡಿವೈಡೆಡ್ ಬೈ ಆಗುತ್ತೆ ಅಷ್ಟೇ, ಇಲ್ಲಿ ಚೈ ಸೈನ್ ಏನು ಚೇಂಜ್ ಆಗಲ್ಲ. Okay, is equal to n minus one. So minus minus cancel. Okay, so minus divided by minus ಏನಾಗುತ್ತೆ, ಸೊ ಪ್ಲಸ್ ಆಗುತ್ತೆ. Two ones two ones two twos. Okay, so answer ಎಷ್ಟು ಬಂತು, twelve is equal to n minus one. Minus one ಈ ಕಡೆ ಬಂದರೆ ಪ್ಲಸ್ ಒನ್ ಆಗುತ್ತೆ, is equal to n. So twelve plus one thirteen is equal to n. N is equal to ಎಷ್ಟು ಬಂತು, ತರ್ಟೀನ್ ಬಂತು ಅಲ್ವಾ. ಸೊ ನೆಕ್ಸ್ಟ್ ಏನು ಮಾಡಬೇಕು, ಎಸ್ ಎನ್ ಕಂಡುಹಿಡಿಬೇಕು. S n is equal to n by two into A plus A N formula. Okay, so next S n ಅಂದರೆ ಎನ್ ಅಂದರೆ ಎಷ್ಟು ಕಂಡುಹಿಡಿದ್ವಿ, thirteen. Okay, S thirteen is equal to n ಅಂದರೆ thirteen by two into A ಅಂದರೆ thirty four plus A N ಎಷ್ಟಿದೆ, ಟೆನ್ ಇದೆ. Okay, so thirteen by two into addition ಮಾಡಿದ್ರೆ ಎಷ್ಟಾಗುತ್ತೆ, ಫಾರ್ಟಿ ಫೋರ್ ಆಗುತ್ತೆ. Okay, two ones two twos two twos. Okay, thirteen into twenty two. So multiply ಮಾಡಿದ್ರೆ ಏನಾಗುತ್ತೆ, ಬೇಕಾದ್ರೆ ಮಾಡಿ ನೋಡಿ ಇಲ್ಲಿ thirteen into twenty two. So two three za six, two one za two, two three za six, two one za two, six eight two. Answer two hundred and eighty six. Okay, next third problem. Okay, minus five, minus eight, minus eleven up to minus two hundred and thirty. This is A one, A two and A three up to A N. Okay, A is equal to minus five. We have to find out D. D formula, D two minus D one. Sorry, A two minus A one. A two means minus eight minus of A one and minus five. Okay, minus eight minus into minus plus five. Okay, so eight minus five we get three. So eight is the bigger number, bigger number sign is minus, so minus three is the d value. Then already you know that A N is equal to minus two hundred thirty. Okay, minus two hundred thirty, N we don't know, find out, and S N we have to find out. Okay, so next already you know that the formula A N, A N is equal to A plus n minus one into D. Okay, so A N means minus two hundred thirty is equal to A means minus five plus n minus one into D means minus three. Minus two hundred thirty minus five you have to transfer from left side, so it get minus five uh, convert to plus five is equal to n minus one into minus three. Okay, so here minus and plus is there, we going to uh, do the subtraction. ಕಳಿಬೇಕು. two thirty ಒಳಗೆ five ಹೋದರೆ two twenty-five, bigger number sign is negative, so that's why you have to put the minus, is equal to n minus one into minus three. Okay, so minus two hundred twenty-five divided by minus three. Okay, minus minus cancel, nothing but minus divided by minus we get plus. Okay, that's why you have to going to cancel. Okay, ಹಿಂಗಿದೆ ಕ್ಯಾನ್ಸಲ್ ಮಾಡ್ಬೋದು, ಹಾಗೇನೋ ಕ್ಯಾನ್ಸಲ್ ಅಂತ ಹೊಡಿಬೋದು. Three ones three sevens twenty one. Next one is remainder, then you have to draw the five, so we get fifteen. So three five n minus one. Next seventy-five minus plus seventy-five plus one is equal to n minus one ಈ ಕಡೆ ಬಂದರೆ ಪ್ಲಸ್ ಒನ್ ಆಗುತ್ತೆ, ಹಾಗೆ ಡೈರೆಕ್ಟಾಗಿ ಬರ್ಕೊಂಡಿದ್ದೀನಿ. seventy-six, n is equal to seventy-six. Then we have to find out the S N. S N formula, S N is equal to n by two into A plus A N. Okay, so next S N means S N means seventy-six is equal to n means seventy-six divided by two into A means minus five plus A N means minus two hundred thirty. Okay, so two ones are two, threes are six, two eights are, okay, thirty-eight into minus five plus into minus minus two thirty. Okay, then thirty-eight, both side minus is there, then we going to addition. ಎರಡು ಕಡೆ ಮೈನಸ್ ಮೈನಸ್ ಅಂತ ಇದ್ರೆ ಕೂಡಿಸಿ ಮೈನಸ್ ಚಿಹ್ನೆನೇ ಇಡಬೇಕು. Two hundred thirty-five. Okay, two hundred thirty-five and twenty thirty ಏಟನ್ನು multiply ಮಾಡಿದರೆ ನಮಗೆ ಆನ್ಸರ್ ಎಷ್ಟು ಸಿಗುತ್ತೆ?
Eight hundred and eight thousand nine hundred and thirty, sorry, eight hundred nine eight thousand nine hundred and thirty ಆಗುತ್ತೆ. ಇಲ್ಲಿ ನೋಡಿ, ಏನಿಲ್ಲ ಅಂದರೂ ಪ್ಲಸ್ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಏನಿಲ್ಲ ಅಂದರೂ ಪ್ಲಸ್ ಇರುತ್ತೆ ಚಿಹ್ನೆ. ಪ್ಲಸ್ ಇಂಟು ಮೈನಸ್, ಇದು ಬ್ರ್ಯಾಕೆಟ್ ಅಂದರೆ nothing but into symbol. Okay, so plus into minus minus ಆಗುತ್ತೆ. ಸೊ ತರ್ಟಿ ಏಯ್ಟ್ ಮತ್ತು two hundred and thirty five multiplication ಮಾಡಿದ್ರೆ ನಮ್ಗೆ ಏನು ಸಿಗುತ್ತೆ? ಏನು ಸಿಗುತ್ತೆ? Eight thousand nine hundred thirty ಸಿಗುತ್ತೆ. Thank you for watching my video. Thank you for supporting me. So ನಾನು ವಿಡಿಯೋ ನೋಡ್ತಿದ್ದೀರ ಅಂದರೆ ನಂಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಅರ್ಥ. Please subscribe, comments and give me like button and share who is needly necessary. Okay, ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. So thank you once again.